ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ, ವಿಶ್ವ ಸಂವಿಧಾನ, ಸಕಲ ಮಾನವ ಜೀವರಾಶಿಗಳಿಗೆ ಒಂದೇ ಒಂದು ದೇವಾಲಯ, ಕಂಬವಿಲ್ಲದ ದೇವಾಲಯ. ಇಂತಹ ದೇವಾಲಯದ ಈ ಜಗತ್ತಿಗೆ ಸತ್ಯದ ಜ್ಞಾನವನ್ನು ಕೊಡುವ ಸಲುವಾಗಿ ಅನುಭವ ಮಂಟಪದ ಮೂಲಕ ಇಷ್ಟಲಿಂಗ ಅಂದರೆ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿ ಮೂಗ ಕೊಯ್ಯುವನು, ಎಚ್ ಐ ವಿ ರೋಗ್, ಇನ್ನೂ ಹಲವು ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ ಎಂದು ಮಹಾತ್ಮ ಬಸವಣ್ಣನವರು ಅನುಭವ ಮಂಟಪದ ಮೂಲಕ ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಜನರಿಗೆ ಸೃಷ್ಟಿಕರ್ತನ ಜ್ಞಾನ, ದೇಹವೇ ದೇವಸ್ಥಾನ, ಅರಿವೇ ಗುರು, ಕಾಯಕವೇ ಕೈಲಾಸ ಎಂದು ಈ ಜಗತ್ತಿಗೆ ಎಷ್ಟು ಸೂರ್ಯ ಚಂದ್ರರು ಸತ್ಯವಿದೆಯೋ ಅಷ್ಟೇ ಸತ್ಯದ ವಚನಗಳನ್ನು ಕೊಟ್ಟಿದ್ದರೂ ಕೂಡ ಇವತ್ತ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಕೋಟಿಗಟ್ಟಲೆ ಜನರು ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಇದ್ದರೂ ಕೂಡ ಎಂಟುನೂರ ತೊಂಬತ್ತೆರಡು ವರ್ಷಗಳು ಕಳೆದು ಹೋದವು. ಇನ್ನೂ ಇಂತಹ ತತ್ವ ವಿಚಾರಗಳನ್ನು ಸರಳ ಜೀವನಕ್ಕಾಗಿ ಜನಮನಕ್ಕೆ ಮುಟ್ಟಿಸಲಾರದೆ ತಮ್ಮ ತಮ್ಮ ಸ್ವಾರ್ಥವನ್ನು ಬೇಯಿಸಿಕೊಳ್ಳತಕ್ಕಂಥ ನಿರಂತರವಾಗಿ ಕಾರ್ಯ ಮಾಡುತ್ತಿದ್ದಾರೆ. ಆದ್ದರಿಂದ ಇಂಥವೆಲ್ಲ ಕಾರ್ಯವನ್ನು ಬಿಟ್ಟು ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಒಂದು ತತ್ವವನ್ನು ಇವತ್ತು ಜನಮನಕ್ಕೆ ಮುಟ್ಟಿಸಿದೆ ಆದರೆ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದು ಹೇಳುತ್ತಾ, ಅಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಮತ್ತು ಭಾರತ ದೇಶ ಅನೇಕ ವಿದೇಶಿಗರಿಂದ ಗುಲಾಮಗಿರಿಯಲ್ಲಿ ಒದ್ದಾಡ್ತಕ್ಕಂಥ ಸಂದರ್ಭದಲ್ಲಿ ಲಕ್ಷಗಟ್ಟಲೆ ಜನರು ತ್ಯಾಗ ಬಲಿದಾನವನ್ನು ಮಾಡಿದ ನಂತರ ನಮ್ಮ ದೇಶ ಸ್ವತಂತ್ರವಾಯಿತು. ಸ್ವತಂತ್ರವಾದ ನಂತರ ಇಲ್ಲಿ ಕೆಳಗೆ ಬಿದ್ದವರನ್ನು ಮೇಲೆ ಎತ್ತಿ ಎಲ್ಲರನ್ನ ಸಮಾನವಾಗಿ ನೋಡಿಕೊಂಡು ಹೋಗುವ ಸಲುವಾಗಿ ನಮ್ಮ ಭಾರತ ದೇಶದ ಸಂವಿಧಾನ ನಿರ್ಮಾಣ ಮಾಡಲಾಯಿತು. ಆ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R Ambedkar ಅವರನ್ನು ನಾನು ಹೆಸರು ಹೆಸರು ತೆಗೆದುಕೊಳ್ಳಲು ಹೆಮ್ಮೆ ಪಡುತ್ತೇನೆ, ಹೆಮ್ಮೆ ಪಡುತ್ತೇನೆ. ಯಾಕೆಂದರೆ ಬಹಳಷ್ಟು ಜನ ಪುಸ್ತಕಗಳನ್ನು ಓದುವುದಿಲ್ಲ ಈ ದೇಶದಲ್ಲಿ. ಏನೆಲ್ಲ ಸುಳ್ಳನ್ನು ಪ್ರಚಾರ ಮಾಡಿ ಜನರ ಮನಸ್ಸನ್ನು ದಿಕ್ಕು ತಪ್ಪಿಸ್ತಕ್ಕಂತಹ ಈ ಮನುವಾದಿಗಳು, ಈ ಕುತಂತ್ರವಾದಿಗಳು, ಈ ವಿದೇಶಿಗರು, ಈ ದೇಶದ್ರೋಹಿಗಳು ತುಂಬಿ ತುಳುಕ್ತಾ ಇದ್ದಾರೆ ಈ ದೇಶದಲ್ಲಿ ಹುಳಗಳಂತೆ. ಆದ್ದರಿಂದ ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಜಗವ ಸುತ್ತಿ ಇರುವುದು ನಿನ್ನ ಮಾಯವಯ್ಯ, ನಿನ್ನ ಸುತ್ತಿ ಇರುವುದು ಎನ್ನ ಮನ ನೋಡಯ್ಯ. ನೀನು ಈ ಜಗಕ್ಕೆ ಬಲ್ಲಿದವನಾದರೆ ನಾನು ನಿನಗೆ ಬಲ್ಲಿದನು ಕಂಡಯ್ಯ. ಕರಿಯ ಕನ್ನಡಿ ಒಳಗೆ ಅಡಗಿದಂತೆ ಎನ್ನೊಳಗೆ ನೀನು ಅಡಗಿದಿ ಕೂಡಲ ಸಂಗಮ ದೇವ. ಆ ಇದು ಒಂದೇ ಒಂದು ವಚನ ಏನು ಹೇಳಿ ಕೊಡುತ್ತದೆಂದರೆ, ಮಾನವ ನಿರ್ಮಿತ ಅನೇಕ ಹಲವು ದೈವಗಳಿಗೆ ಧಿಕ್ಕರಿಸಿ ಆತ್ಮಶುದ್ಧಿಯನ್ನಾಗಿ ಇಟ್ಟುಕೊಂಡು ಬದುಕಲು ಬರುತ್ತದೆ. ಇದರ ಜೊತೆಗೆ ಇಡೀ ಭಾರತ ದೇಶದಲ್ಲಿ ಎಲ್ಲರನ್ನ ನಮ್ಮವರು ತಮ್ಮವರು ಎಂದು ಪ್ರೀತಿ ವಿಶ್ವಾಸದಿಂದ ಬದುಕಲು ಕಲಿಸಿದ್ದಾರಲ್ಲ ನಮ್ಮ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು. ಇಂತಹ ಬಸವಣ್ಣನವರ ಭಾವಚಿತ್ರವನ್ನು ಹಾಕಿಕೊಳ್ಳುವುದರ ಮೂಲಕ ಒಂದು ದಿವಸ ಮಕ್ಕಳ ದಿನಾಚರಣೆ, ಒಂದು ದಿವಸ ಮಹಿಳೆಯರ ದಿನಾಚರಣೆ, ಒಂದು ದಿವಸ ಪರಿಸರ ದಿನಾಚರಣೆ, ಒಂದು ದಿವಸ ಆ ದಿನಾಚರಣೆ ಈ ದಿನಾಚರಣೆ ಮಾಡುತ್ತಾ ಮಾಡುತ್ತಾ ಈ ಮನುವಾದಿಗಳು ಮನುಷ್ಯನ ಮನಸ್ಸನ್ನು ಧ್ಯಾನ ಬೇರೆ ಕಡೆ ಒಯ್ತಕ್ಕಂಥ ಕಾರ್ಯ ನಿರಂತರವಾಗಿ ಮಾಡ್ತಕ್ಕಂಥದ್ದು ನಾನು ನೋಡುತ್ತಿದ್ದೇನೆ. ಒಂದೇ ಒಂದು ಈ ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪದ ವಚನಗಳ ದಿನಾಚರಣೆ ಮಾಡಿರಿ ನೋಡೋಣ. ಹಾಂ, ಇವತ್ತು ಸರ್ಕಾರದವರೇ ಮಾಡಬೇಕಾಗಿದೆ. Basava Kalyanada ಹನ್ನೆರಡನೇ ಶತಮಾನದ ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ವಚನಗಳ ದಿನಾಚರಣೆ ಮಾಡಿರಿ, ಶರಣರ ದಿನಾಚರಣೆ ಮಾಡಿರಿ. ಆ ಈ ಅನುಭವ ಮಂಟಪದ ಮು ತತ್ವ ಬಸವ ಜ್ಯೋತಿ ಕಾರ್ಯಕ್ರಮವನ್ನು ಮಾಡಿದರೆ ಮಾತ್ರ ಈ ಸಮಗ್ರ ಎಲ್ಲ ಒಂದೊಂದು ಬೇರೆ ಬೇರೆ ಮಾಡುವ ಅವಶ್ಯಕತೆ ಇಲ್ಲ. ಬ್ರಿಟಿಷರು ನಮ್ಮ ದೇಶದಲ್ಲಿ ಹೇಗೆ ಬಂದರು ಹೇಳಿ ನೋಡೋಣ. ಮೊದಲು ಚಾಯ್ ಪತ್ತಿ ತಂದರು, ಆನಂತರ ಸರಾಯಿ ತಂದರು, ಆನಂತರ ಬೀಡಿ ಸಿಗರೇಟ್ ತಂದರು. ನಶೆ ಮಾಡ್ತಕ್ಕಂಥ ಇಲ್ಲಿನ ಜನರನ್ನು ಈ ಈ ಅಜ್ಞಾನಿಗಳನ್ನು ಕಂಡು ಗುಲಾಮಗಿರಿಯನ್ನಾಗಿಟ್ಟುಕೊಂಡು ಎರಡು ನೂರು ವರ್ಷಗಳ ಕಾಲ ಅವರು ಬ್ರಿಟಿಷರು ಈ ದೇಶವನ್ನು ಆಳಿದರು. ಈಗ ಏನು ಮಾಡ್ತಾ ಇದ್ದಾರೆ, ಸತ್ಯವನ್ನು ಮರೆಮಾಸ್ತಕ್ಕಂಥ ವಿಚಾರಗಳನ್ನು ಮತ್ತೆ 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 ಈ ಲಿಂಗಾಯತ ಲೀಡರ್ಗಳನ್ನು, ಈ ಲಿಂಗಾಯತ ಪುಡಾರಿಗಳನ್ನು, ಈ ಲಿಂಗಾಯತ ಏನಿದ್ದಾರಲ್ಲ ಇವರನ್ನು ತೆಗೆದುಕೊಂಡು ಹಾಳು ಮಾಡ್ತಕ್ಕಂಥ ಕುತಂತ್ರವನ್ನು ನೋಡುತ್ತಿದ್ದಾರೆ. ನಾವು ಮಾಡುವುದನ್ನು ನೋಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲವನ್ನ ಒಳಗೊಂಡಿರ್ತಕ್ಕಂತಹ ಒಂದು ಜ್ಞಾನ ಆತ್ಮಶುದ್ಧಿಯಾಗಿಟ್ಟುಕೊಂಡು ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಯನ್ನಾಗಿಟ್ಟುಕೊಂಡು ಬದುಕಲು ಹೇಳಿದಾರಲ್ಲ ಬಸವಣ್ಣನವರು. ಈ ಒಳಗಿನ ಶುದ್ಧಿ ಆದ ಬಳಿಕ ಎಲ್ಲವೂ ಶುದ್ಧಿ ಆಗುತ್ತದೆ ಅಲ್ಲ. ಆ ತಂದೆ ದಿನಾಚರಣೆ, ಆ ತಾಯಿಯರ ದಿನಾಚರಣೆ, ಇವೆಲ್ಲ ಬೇರೆ ಬೇರೆ ಮಾಡಿ ಧ್ಯಾನವನ್ನು ನಿಮ್ಮ ಧ್ಯಾನ ಬೇರೆ ಕಡೆ ಒಯ್ತಕ್ಕಂಥ ಕಾರ್ಯ ಮಾಡ್ತಕ್ಕಂಥ ಕುತಂತ್ರವಾದಿಗಳಲ್ಲಿ ನನ್ನದೊಂದು ವಿನಂತಿ. ಮಹಾತ್ಮ ಬಸವಣ್ಣನವರನ್ನು ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಬಸವಣ್ಣನವರನ್ನು ಹೊಗಳಿದ್ದಾರೆ. ಧರ್ಮಗುರು, ಮಹಾಮಹಿಮ ಸಂಗನ ಬಸವಣ್ಣ, ಹೀಗೆ ಹಾಗೆ ಅನೇಕ ಥರದಿಂದ ಹೊಗಳಿದ್ದಾರಲ್ಲ, ಅವರಂತೆ ನೀವು ಕೂಡ ಹೊಗಳಿರಿ ನೋಡೋಣ. ಬಸವಣ್ಣನವರನ್ನು ಧರ್ಮಗುರು ಅಂಥೇಳಿ ಒಪ್ಪಿಕೊಂಡು ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ, ಸಮಾನತೆಯ ಗ್ರಂಥ, ಬ್ರಹ್ಮಾಂಡದ ಲಾಂಛನ ಇಷ್ಟಲಿಂಗವೇ ನಮ್ಮ ಮೂಲ ಮಂತ್ರ, ನಮ್ಮ ಅಂತರಂಗದ ಜಗದೀಶನ ಕುರುಹು. ಈ ಸತ್ಯವನ್ನು ತಿಳಿಸುವುದರ ಬದಲಾಗಿ ಏನೇನೋ ಕುತಂತ್ರ ನಡೀತಾ ಇದೆಯಲ್ಲ, ನಿಜವಾಗಿ ನಾನು ವಿನಂತಿಸಿಕೊಳ್ತೇನೆ, ವಚನಗಳನ್ನು ಸ್ವಲ್ಪ ಡೀಪಾಗಿ ವಿಚಾರ ಮಾಡಿರಿ, ಅದರಲ್ಲಿ ತನ್ನೇ ತಲ್ಲೀನರಾಗಿರಿ. ಆವಾಗ ಏನು ಹೇಳಿಕೊಡುತ್ತದೆ ಅಂದರೆ, ಇಡೀ ಭಾರತ ದೇಶದ ಎಲ್ಲ ಇವಾಗ ಏನು ಮಾಡ್ತಾ ಇದ್ದಾರಲ್ಲ ದಿನಾಚರಣೆಗಳು, ಆ ಎಲ್ಲ ದಿನಾಚರಣೆಗಳು ನಾವು ಮಾಡ್ತಕ್ಕಂಥದ್ದು ಒಳ್ಳೆಯದಕ್ಕಾಗೇ ಮಾಡ್ತಾ ಇದ್ದೀರಂತೆ ತಿಳ್ಕೊಳ್ಳಿ, ಒಪ್ತೀನಿ ನಾನು. ಆದರೆ ಬೇರೆ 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 ಮಾಡಿ ಈ ಒಳಗಿನ ದೇವನನ್ನು ಮರೆಸುವ ಮರೆಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವು ದಿವಸಗಳ ಹಿಂದೆ ಹೇಳಿಲ್ಲ, ಪ್ರಯಾಗ್ರಾಜ್ ಯಾರು ನೀರಲ್ಲಿ ಮುಳುಗ್ಲಕ್ಕೆ ಬರೋದಿಲ್ಲ ಅವರೆಲ್ಲರೂ ದೇಶದ್ರೋಹಿ ಅಂಥೇಳಿ ಆ ಕಡೆನೊಬ್ಬ ಸ್ವಾಮಿ ಹೇಳಿದ್ನು. ಹಾಂ, ಇನ್ನೊಬ್ಬ ಹೇಳ್ತಾನೆ ವೇದ ಶಾಸ್ತ್ರವನ್ನು ಓದೋದ್ರ ಮೂಲಕ ನಮ್ಮ ಯುದ್ಧವನ್ನು ಗೆಲ್ಲುತ್ತೇವೆ ಅಂತ. ಬಸವಾದಿ ಶರಣರು ಹೇಳಿದರೆ ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರಗೋಷ್ಠಿ, ತರ್ಕ ಎಂಬುದು ತಗರದ ಹರಟೆ, ಗುಹೇಶ್ವರ ಲಿಂಗವನ್ನು ಕಾಣಿರಣ್ಣ ಎಂದು ಅಲ್ಲಮಪ್ರಭು ಹೇಳಿದಾರಲ್ಲ, ಗೊತ್ತಾಗೋದಿಲ್ವಾ? ಇನ್ನು ಮುಂದೆ ಜನಗಳ ವಚನಗಳನ್ನು ಓದುತ್ತಿದ್ದಾರೆ, ನೀವೆಲ್ಲರೂ ಓದಿರಿ. ಮತ್ತು ಈ ಸುಳ್ಳು ಗೊಳ್ಳು ಹೊಳ್ಳು, ನಮ್ಮ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಸಂಸಾರಿಕ ಧರ್ಮವಾಗಿದೆ. ಸತಿ ಪತಿ ಒಂದಾದ ಭಕ್ತಿ ಹಿತವಾಗಿ ಇರುವುದು ಶಿವನಿಗೆ. ಯಾ ಶಿವ? ನಮ್ಮ ಶಿವ, ಲಿಂಗಾಯತರ ಶಿವ ಗಾಳಿ ಇದ್ದಂತೆ. ಒಂದು ಪುಗ್ಗದಲ್ಲಿ ಗಾಳಿ ತುಂಬಿ ನೋಡೋಣ, ಆ ಗಾಳಿ ಮತ್ತೆ ಪಂಕ್ಚರ್ ಮಾಡಿದರೆ ಗಾಳಿಯಲ್ಲಿ ಗಾಳಿ ಬೆರೆತು ಹೋಗುತ್ತದೆ. ಹಾಗೆಯೇ ನಮ್ಮ ಶರೀರವನ್ನು ಮಾಡಿದ ಜಗದೀಶ ಎಲ್ಲರ ಒಳಗೆ ಇದ್ದಾನೆ. ಆ ಇದ್ದಿದ್ದನ್ನು ತೋರಿಸಿಕೊಡ್ತಕ್ಕಂಥ ಈ ಸ್ವಾಮಿಗಳು ಇವತ್ತೇನಿದ್ದಾರಲ್ಲ, ನಮ್ಮ ಲಿಂಗಾಯತ್ ಸಮಾಜ ಎಷ್ಟೊಂದು ಮಠ ಕೊಟ್ಟಿದೆ, ಎಷ್ಟೊಂದು ಹೊಲ ಕೊಟ್ಟಿದೆ, ಎಲ್ಲವೂ ಕೊಟ್ಟಿದೆ. ಆದರೆ ಎಲ್ಲ ಕಲಬೆರಕೆ ಮಾಡಿ ಬಸವ ತತ್ವ ಹಾಳು ಮಾಡ್ತಕ್ಕಂಥದ್ದು ಮಾಡಬೇಡ್ರಪ್ಪ, ಇದು ಮಹಾಪಾಪದ ಕಾರ್ಯ ಇದೆ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಬಸವಣ್ಣನವರ ತತ್ವ ಹಾಳು ಮಾಡ್ತಕ್ಕಂಥ ಕೊಟ್ ಕೊಳಕ ಉದ್ದೇಶ ಯಾರದೇ ಇತ್ತಂದರೆ ಅವರಿಗೆ ಎಂದೆಂದಿಗೂ ಒಳ್ಳೆಯದಾಗುವುದಿಲ್ಲ. ಇನ್ನೊಂದು ಬಸವಣ್ಣನವರ ವಚನ ಹೇಳಿ ನನ್ನ ಈ ಅಂತರಂಗದ ಮನ್ ಕಿ ಬಾತ್, ಮನ್ ಕಿ ಬಾತ್ ಮನಸ್ಸಿನಂದು ಶರಣರು ಬರೆದಿರ್ತಕ್ಕಂಥ ವಚನಗಳು ಇವತ್ತು ನನ್ನ ಮನದಿಂದ ಹೊರಗೆ ಹಾಕುತ್ತಿದ್ದೇನೆ. ಆದ್ದರಿಂದ ಯಾರೇನೇ ಮಾಡಲಿ, ಈ ಭೂಮಿ ಮೇಲೆ ಹುಟ್ಟು ಬಂದಿದ್ದಕ್ಕೆ ಒಳ್ಳೇದು ಮಾಡಿ ಹೋಗ್ತಾ ಹೋಗಿದ್ದರೆ ಒಳ್ಳೆಯದಾಗುತ್ತದೆ. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ ಇದೆ. ತನ್ನ ಆಶ್ರಯ ರತಿ ಸುಖವ ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಗೊತ್ತಾಗೋದಿಲ್ವಾ ಈ ವಚನ? ಈ ವಚನ ಗೊತ್ತಾಗೋದಿಲ್ವಾ? ಆ ಈ ವಚನ ಏನು ಹೇಳಿಕೊಡುತ್ತದೆಂದರೆ, ಪ್ರತಿಯೊಬ್ಬ ವ್ಯಕ್ತಿ ದೇವರನ್ನ ದರ್ಶನ ಪಡೆಯಲು ಎಲ್ಲಿಗೂ ಹೋಗುವ ಅವಶ್ಯಕತೆ ಇಲ್ಲ. ನಾವು ಎಲ್ಲಿದ್ದೀವಿ, ಯಾವಾಗ ಬೇಕಾದಾಗ ಯಾವಾಗ ಬೇಕಾದಾಗ ನೀವು ಅಂತರಂಗದಲ್ಲಿ ಧ್ಯಾನ ಮಾಡಿ ಬದುಕಬಹುದು. ಈ ಮೂಲಕ ಇನ್ನಷ್ಟು ಹೆಚ್ಚಿನ ಜ್ಞಾನವನ್ನು ಪಡೆಯಬಹುದು. ಆದ್ದರಿಂದ ಎನಗೆ ನಿಮ್ಮ ನೆನೆಹವಾದಾಗಲೇ ಉದಯ ಅಂತ ಹೇಳಿಲ್ವಾ ಬಸವಣ್ಣನವರು? ಎನಗೆ ನಿಮ್ಮ ಮರಹವಾದಾಗಲೇ ಅಸ್ತಮಾನ. ಯಾವಾಗ ಮರಿತೇವೋ ಆವಾಗ ಹಗಲಿದ್ದರೂ ರಾತ್ರಿ ಆದಂತೆ ಕತ್ತಲಾದಂತೆ ಎಂದು ಹೇಳಿದ್ರಲ್ಲ. ಹೀಗೆ ಹೇಳುತ್ತಾ ಹೋದರೆ ಬಹಳಷ್ಟು ವಚನಗಳಿವೆ. ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಈ ನಾವು ಜನರಿಗೆ ಜ್ಞಾನ ಕೊಡ್ತೀವಿ, ನಾವು ಆಶೀರ್ವಾದ ಮಾಡ್ತೀವಿ, ಇವ್ರಿಗೆ ಕೈಲಾಸಕ್ಕೆ ಒಯ್ತೀವಿ, ಇರ್ ಇವರಿಗೆ ಸ್ವರ್ಗ ನರಕ ತೋರಿಸ್ತೀವಿ. ಈ ಎಲ್ಲ ಬಂಡಲ್ ಬಾಜ್, ಇವೆಲ್ಲ ಡೂಪ್ಲಿಕೇಟ್ ನೋಟ್ ತೆಗೆದು ಹಾಕಿ ಸರಳ ತತ್ವ. ನಮ್ಮ ಬಸವಾದಿ ಶರಣರು ಎಷ್ಟೊಂದು ಜ್ಞಾನಿ ಆಗಿದ್ದಾರಲ್ಲ. ಬಸವಣ್ಣನವರು ಎಂದಾದರೂ ಅವ್ರ ಕಾಲು ಶರಣರ ಕಾಲು ಬೀಳಿಸ್ಕೊಂಡಿದ್ರಾ? ತೋರಿಸ್ರಲ್ಲ ಎಲ್ಲಾರ. ಹರಳಯ್ಯನವರು ಬಸವಣ್ಣನವ್ರ ಕೆಲ್ಸಕ್ಕೆ ಡ್ಯೂಟಿಗೆ ಹೋಗ್ತಾ ಇದ್ದಾಗ ಶರಣಾರ್ಥಿ ಅಂಥೇಳಿ ಒಂದು ಸಲ ಅಂದರೆ ಅಣ್ಣವರಿಗೆ ಅಂತ ಹೇಳಿದರೆ ಹರಳಯ್ಯನವರು, ಬಸವಣ್ಣನವರು ಆ ಕುದುರೆಯ ಮೇಲಿಂದ ಕೆಳಗೆ ಇಳಿದು ಶರಣು ಶರಣಾರ್ಥಿ, ಶಿವಶರಣ ಹರಳಯ್ಯನವರಿಗೆ ಶರಣೂ ಶರಣಾರ್ಥಿ ಅಂತೇಳಿ ಅಪ್ಪಿಕೊಂಡು ಒಪ್ಪಿಕೊಂಡು ಮಾಡಿದ್ರಲ್ಲ, ಅಂಥ ಕೆಲಸ ನೀವು ಮಾಡಬೇಕಾಗಿತ್ತಲ್ಲ. ಹಾಂ, ಎಲ್ಲ ಮಠಾಧೀಶರಲ್ಲಿ ನಾನು ಈ ಮೂಲಕ ಬಸವ ಭೂಮಿ, Basava Kalyana Anubhava mantapa, ಶರಣರ ನಾಡಿನಿಂದ ಈ ವಚನದ ವಿಡಿಯೋ ಮಾಡ್ತಾಯಿದ್ದೀನಿ. ನೀವೆಲ್ಲ ವರ್ಗದವರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಎಲ್ಲರಿಗೂ ಬಸವ ಜ್ಞಾನವನ್ನು ಕೊಡಬೇಕಾಗಿ ಈ ಲಿಂಗ ಆಯತ ಧರ್ಮ. ಇದು ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ ಎರಡೆರಡು ಹೆಸರು ಹಚ್ಚೋದು ಅವಶ್ಯಕತೆ ಇಲ್ಲ, ಬರೀ ಲಿಂಗ ಆಯತ. ಯಾರು ಎದೆಯ ಮೇಲೆ ಲಿಂಗವನ್ನು ಧರಿಸಿಕೊಂಡು ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಬದುಕ್ತಾರಲ್ಲ, ನಿಜವಾಗಿರ್ತಕ್ಕಂಥ ಅವರ ದೇಹವೇ ದೇವಸ್ಥಾನ, ಅವರ ದೇಹವೇ ದೇವಾಲಯ ಆಗುತ್ತದೆ. ಈ ಗ್ಯಾರಂಟಿಗೆ ಸಾಥ್ ನಾವು ಇವತ್ತು ನಾನು ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, ಯಾಕಪ್ಪ ಎಂಟುನೂರ ತೊಂಬತ್ತೆರಡು ವರ್ಷ ಕಳೆದು ಹೋದರೂ ಕೂಡ ಜನರಿಗೆ ಮೋಸ ಮಾಡ್ತಾ ಇದ್ದೀರಲ್ಲ, ಈ ಮೋಸ ಮಾಡುವುದನ್ನು ಬಿಡಬೇಕಾಗಿ ನಿಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕಳಕಳಿಯ ವಿನಂತಿಯೊಂದಿಗೆ ತಮ್ಮೆಲ್ಲರಿಗೂ ಈ ಸತ್ಯ ಮನದಲ್ಲಿ ಮೊಳಕೆ ಒಡೆದಾಗ ಜನಮನಕ್ಕೆ ಮುಟ್ಟಿಸಿದರೆ ನಿಮಗೆ ಎಲ್ಲವೂ ಸೃಷ್ಟಿಕರ್ತ ನಿಮ್ಮೆಲ್ಲರನ್ನು ಕಲ್ಯಾಣ ಮಾಡುತ್ತಾನೆ, ಒಳ್ಳೆಯದು ಮಾಡುತ್ತಾನೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸತ್ಯವೆನಿಸಿದರೆ, ಸರಿ ಎನಿಸಿದರೆ, ಈ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ತಾವೆಲ್ಲರೂ ಮಾಡಿದ್ದೇ ಆದರೆ ಆವಾಗ ಮಾತ್ರ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗಲು ಸಾಧ್ಯವಿದೆ ಸಾಧ್ಯವಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಬಸವ ಅಭಿಮಾನಿಗಳಿಗೂ ಬಸವ ಕಲ್ಯಾಣದ ಶರಣರ ನಾಡಿನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.